ನೀನು ನಿನ್ನ ಊರಾಗ ಹುಟ್ಟಿ, ನಿನ್ನ ಊರಾಗ ಬೆಳೆದ, ನಿನ್ನ ಮನಿ ಕಾರ್ಬಾರ್ ನಿನ್ನ ಕೈಯಾಗ, ತರುವುದು ಒಯ್ಯುದು ಕೊಡುದು ಪವನ್ಯಾರನ್ನ ಸಂಭಾಳಿಸೋದಾಗದೆಲ್ಲ ನಿಂದ ಇರ್ತೈತಿ.
ಹಾ, ಹುಟ್ಟಲ್ಲ, ಬೆಳೆದಾನ. ಹೌದ ಹೌದ್ ಹೌದು ಹೌದು.
ಆದ್ರ ಬರೇ ಹ್ಯಾಣ್ತಿ ಬಂದ ನಾಲ್ಕ ದಿವ್ಸನ್ಯಾಗ, ಹ್ಯಾಣ್ತಿ ನಿನ್ನ ಮನಿಗೆ ಬಂದ ನಾಲ್ಕ ದಿವ್ಸನ್ಯಾಗ ನಿನ್ನ ಮನಿ ಕಾರ್ಬಾರ್ ಆಕಿ ಕೈಯಾಗ ಬರ್ತೈತಿ ಅಂದ್ರ ಆಕಿ ಡಿಗ್ರಿ ಎಟ್ಟಿರ್ಬೇಕು ಹೇಳು.
ಏನಾಯ್ತವ? ಏನಾಗ್ತತಿ? ಹಾ, ಹೌದ.
ಇದು ಅಲ್ಲದ ಗಂಡ ಬಾಳ ಕಮ್ಮಿ ಅಂತ ಏ ಗಂಡ ದೊಡ್ಡವ ಆಗೋದಿಲ್ಲ ತಿಳಿಸುವೆ ನಿನಗ.
ನಿನಗ
ತಮ್ಮ ಗಂಡ ಇದ್ರ ಇರ್ಬೇಕಪ್ಪ ಕೇಳೋ ಹೆಂಗ.
ಹೆಂಗ
ಮಾಡಿಕೊಂಡ ಹೆಣ್ತಿನ ಸಂರಕ್ಷಣೆ ಮಾಡ್ತಿರ್ಬೇಕೀಗ.
ಈಗ
ಏ ಮಾಡಕೊಂಡ ಹೆಣ್ತಿನ ಮತ್ತೊಬ್ಬ ಕಣ್ಣ ಎತ್ತಿ ನೋಡಿದ
ಏನ್ ಮಾಡ್ಬೇಕ್ರಿ?
ಕಣ್ಣ ತೆಗೆಯುವಂತ ಸಿಟ್ಟ ಇರ್ಬೇಕ ಗಂಡನ ಒಳಗ. ಅಂತವಂಗಷ್ಟ ಗಂಡ ದೊಡ್ಡ ತರ ಕೇಳೋ ಬವಲಾಗ.
ಆಗ ಆಗ
ಒಂದನೊಂದ ಟೈಮದೊಳಗ ಕೌರವರು ಪಾಂಡವರು
ಏನ್ ಮಾಡಿದ್ರಿ?
ಏ ಪಗಡಿ ಆಟ ಆಡತ್ತಿದ್ರ ಆಡುಗಳಿಗ್ಯಾಗ. ಆ ಕೌರವ್ರ ಕೈಯಾಗ ಸೋಲ ಆಗೇತ ಪಾಂಡವ್ರಿಗೆ ಆಗ. ಇದ್ದ ಆಸ್ತಿ ಎಲ್ಲ ಕಳ್ಕೊಂಡ ಕೂತಿರ ಅವ್ರ ಎದುರೀಗ. ಏ ಮುತ್ತ ರತ್ನ ಆಸ್ತಿ ಅಂತಸ್ತ ರಾಜ್ಯ ಸಹಿತ ಸೋತಿದ್ದರಾಗ.
ಖರೆ ಐತಲ್ಲ
ಏ ದುರ್ಯೋಧನ ಕೇಳ್ತಾನಪ್ಪ ಧರ್ಮರಾಜ, ಎಲ್ಲ ಸೋತನೆತ್ತ ತೆಳಗ ಚಂಡ ಹಾಕಿ ಈಗ.
ರಾಜಾಗ ಹಾಗೆ ಆಗ ಹಾಗೆ ಆಗ
ಎಲ್ಲ ಸೋತನಂತ ಈಗ ತೆಳಗ ಚಂಡ ಹಾಕಿ ಕೋಟಿ.
ಹೌದವ್ವ.
ಇನ್ನ ಒಂದ ಬೆಲೆ ಬಾಳು ಬದಕ ಐತೋ ಮನೆಯಾಗ.
ಯಾಗ
ಅದನ್ನ ತಂದ ಹಚ್ಚೋ ಅಂದ ಕೇಳ ದುರ್ಯೋಧನಾಗ. ಎಲ್ಲ ಸೋತನ ಏನ ಬಾಕಿ ಉಳ್ದತಿ ಹೇಳ ಅಂದ ಮ್ಯಾಗ. ಏ ಬೆಲೆ ಬಾಳು ಬದಕ ನಿನ್ನ ಹೆಣ್ತಿ ಅದಾಳ ಮನೆಯ ಒಳಗ.
ಖರೆ ಐತಲ್ಲ
ನಿನ್ನ ಹೆಂಡ್ತಿ ದ್ರೌಪದ ದೇವಿ ಅದಾಳು ನಿನ್ನ ಮನೆಯ.
ನಿಲ್ಲ ಮನ್ಯಾಗ
ಆಕಿನ ತಂದ ಈಗಿಂದೀಗ ಹಚ್ಚ ಪಗಡಿ ಆಟದಾಗ.
ಪಗಡಿ ಆಡ್ದಾಗ ಆಗೆ ಆಗ ಆಗೆ ಆಗ
ಗಂಡ ನೀನು ದೊಡ್ಡವಿದ್ರ ಮಾಡ್ಕೊಂಡ ಹೆಣ್ತಿನ ಸೋಲ್ಬಾರ್ದೆ.
ಹೌದವ್ವ.
ಏ ಮಾಡ್ಕೊಂಡ ಹೆಣ್ತಿನ ಹೋದ ಇಟ್ಟು ಪಗಡಿ ಆಟದಾಗ. ಎನ್ನ ದುಶಾಸನ ಸೀರಿ ಸೆಳೆಯತ್ತಿದ್ದ ಆವಾಗ. ಅಲ್ಲಿ ಬೈದ ಮಂದಿ ಗಂಡ್ರ ಕೂತಿದ್ರಿ ಒಂದೇ ಗಳಿಗ್ಯಾಗ. ಏ ಯಾವ್ರೇ ನಿತ್ತ ಮಾಡ್ಕೊಂಡ ಹೆಂಡತಿ ಸೀರಿ ಮಾತ್ರ ಸೆಳೆಯುವ.
ಏನಾಯ್ತ್ರವ?
ಏ ಐದು ಮಂದ್ಯಾಗ ಒಬ್ಬ ಎಳ್ಳಲಿಲ್ಲ.
ಆವಾಗ
ಸಣ್ರಗತ್ಲೆ ತೆಳಗ ಚಂಡ ಹಕ್ಕಿ ಕೂತಾರೆ ಆವಾಗ.
ಆಗೆ ಆಗ ಆಗೆ ಆಗ
ಗಂಡ ಇಲ್ಲಿ ಕಮ್ಮಿ ಆದಿ ಕಮ್ಮಿ ಆದದ ತಿಳಿಸಿ ನೀನೇನ.
ಖರೆ ಐತವ.
ಎನ್ನ ಹೆಂಡತಿಯಲ್ಲಿ ದೊಡ್ಡದ ಆಗ್ಯದ ಹೇಳುವೆ ತಮಗ.
ನಿನಗ
ಇವರ ಸತ್ಯವನ್ನ ಪ್ರಾಣ ಓದಿದ ಯಮಲೋಕದೊಳಗ. ಯಮರಾಜ ಬಂದ ಓದಿದ ಅವನ ಪ್ರಾಣ ಆವಾಗ. ಏ ಇದರ ಸುದ್ದಿಯಾಗಿಂದಾಗ ಸಾವಿತ್ರಿಗೆ ತಿಳಿದ ಬಂತು.
ಏನ್ ಮಾಡ್ತಾಳ ತಾಯಿ?
ಏ ತಾಬಡ ತೋಬಡ ಹೋಗ್ಯಾಳಪ್ಪ ಯಮಲೋಕದ ಒಳ.
ಆಗ
ಯಮರಾಜನ ಸಂಗಟ ಹೋರಾಡ್ಲಕ್ಕ ನಿತ್ತಾಳ.
ಆವಾಗ ಆಗೆ ಆಗ ಆಗೆ ಆಗ ಆಗೆ.
ಯಮರಾಜನ ಸಂಗಟ ಹೋರಾಡಿ ಸತ್ತ ಗಂಡನ ಪ್ರಾಣ ತಾನು.
ಖರೆ ಐತಲ್ಲ.
ಸತ್ತ ಗಂಡನ ಪ್ರಾಣ ಮರಳಿ ತಂದಳ ಕೇಳೋ ಜಗದಾಗ. ಸತ್ಯವಾನ ಸಾವಿತ್ರಿ ಅಂತ ನಾಮ ಗಳಿಸ್ಯಾಳೋ ಈಗ. ತಮ್ಮ ನಿಮ್ಮವ್ರೊಳಗ ಯಾವ ತಂದರಿ ಹೆಣ್ತಿನ ಈಗ. ಏ ಸತ್ತ ಗಂಡನ ಪ್ರಾಣ ನಮ್ಮ ಹೆಣ್ಣ ಮಕ್ಕಳ ತಂದಿರೋ ಹಾಂಗ.
ಹೌದಾ?
ಸತ್ತ ಹೆಂಡತಿ ಪ್ರಾಣ ಯಾರ ತಂದಿರಿ ಹೇಳಪ್ಪ ನನಗ.
ಹೇಳಪ್ಪ ನಮಗ
ಆ ತಂದ ಹೆಸರ ಹೇಳಬೇಕ ಮುಂದಿನ.
ಅಂದ್ರ್ಯಾಗ ಆಗೆ ಆಗ ಆಗೆ ಆಗ
ಏನ್ ಹೇಳತ್ತೀರಿ?
ಏನಂತ ಹೇಳ್ತಾರ ತಂಗಿ?
ಹೆಂಡತಿ ಕಮ್ಮಿ ಐತಿ.
ಹಾ ಹಾ ಹೇಳನ್ರಲ್ಲ.
ಹಂಗೇನಿರಂಗಿಲ್ರಿ. ಒಂದು ಮಾತು ಹೇಳಿದ್ರ ಅವರು, ಮಾಕೆ ಕದಮೋಕೆ ನೀಚೆ ಜನ್ನತ್ತ ಜನ್ನತ್ಕೆ ದರ್ವಾಜ ಬಾಪ.
ಏನಂತ್ರಿ? ಹೌದು ಹೌದು, ದರ್ವಾಜ ಕಾಯವ್.
ಅಂದ್ರ ನೀ ಈ ಮಾತ್ ಮ್ಯಾಗ ಬರೇ ಬಾಗಲ ಕಾಯಮಾದಿಲ್ಲ ಅಂತ
ಏ ಬಾಗ್ಲ ಕಾಯವನ ಇವು.
ನೀನ ಹೇಳಿದೆ ಸ್ವತಃ.
ಏ ಹೇಳೇನ್ರಲ್ಲ.
ಮಯನ ಮಾಕೆ ಕದಮೋಕೆ ನೀಚೆ ಜನ್ನತ ಜನ್ನತಕ್ಕೊಂದು ದರ್ವಾಜ ಐತಿ, ಆ ದರ್ವಾಜನ ಆಪಿದ್ದಂಗ ಅಂತ ಹೇಳಿದಿ.
ಹಾ ಏ ಹೇಳೇನಿವ.
ಮತ್ತ ಸ್ವತಃ ನಿನ್ನ ಬಾಯಿಲೆ ನಿನ್ನ ಒಪ್ಪಿಕೊಂಡಿಲ್ಲ ಮೌಲಕಾಕ.
ಹಾ
ನಾವ್ ಎಟ್ಟಾದ್ರೂ ಹೊರಗೆ ಬಾಗಲ ಕಾಯವ್ರು, ನೀವೆಲ್ಲ ಮನಿ ಇದ್ದಂಗ ಅಂತ ಹೇಳಿದೆ. ಅದಕ್ಕೆ ಹೇಳ್ತ ನಿನಗೊಂದು ಮಾತ, ಮನ್ಯಾಗ ಮಾಲಕರು ನಾವು, ಹೊರಗೆ ನಾಲಾಯಕರು ನೀವು ಗಂಡ ಹಾಡವ್ರ ಅಂತ ಹೇಳಿ.
ಹೌದ್ರಿ, ಹೌದು ಹೌದಲ್ಲ.
ನೋಡ್ ಹಂಗೈತಿ ಅದು.
ಹೊರಗೆ ಸರ್ದಾರ ಮನೆ ಪಿಂಜಾರ
ಇದು ಹ್ಯಾಣ ಹ್ಯಾಣದ ಹೆಣ್ತಿ ಮೈಮ ಹೆಂಗ ಬರೇ ನಿನ್ನ ಮನೆಗೆ ನೀ ಅದ ಊರಾಗ ಹುಟ್ಟಿ ಅದ ಊರಾಗ ಬೆಳೆದ ಅದ ಊರಾಗ ದೊಡ್ಡವಾಗಿರ್ತಿ.
ಹೆಂಗ್ಯವ? ಹೌದು ಹೌದು
ಯಾವ ಊರಿಂದನೋ ಬಂದ ಹೆಣ್ತಿ.
ಹೌದಲ್ಲ.
ಕಾಕ ಏನ್ ಬೇಕಾಗೈತಿ ನೋಡಿ ನೋಡಿ
ಏನ ಅವ ನೋಡ್ಲಾತನ, ಕಣ್ ಕಾಣಿಸೋಲ್ದ ಅವಂಗ, ಚಸ್ಮಾಗ್ ಬಂದಾನ.
ಇಲ್ಲ ಹೌದ, ಅವ್ ನೋಡುದು ನೋಡಿ ನನಗೆ ಹಂಚಿಕೆ ಬರಲ್ಲ ಆಯ್ತು, ನಂದು ಏನೋ ತಪ್ಪಲಾತೈತಿ ಅಂತ ಹೇಳಿ.
ಇಲ್ಲ ನಮಗೇನಿಲ್ಲ.
ಅದಕ್ಕ ಈಗ ಹೆಣ್ತಿ ಹೆಂಗ ಮೌಲಕಕ್ಕ ವಿಚಾರ ಮಾಡೋ ಮಾತೈತಿ.
ಹೆಂಗ ತಂಗಿ?
ನೀನು ನಿನ್ನ ಊರಾಗ ಹುಟ್ಟಿ ನಿನ್ನ ಊರಾಗ ಬೆಳೆದ ನಿನ್ನ ಮನಿ ಕಾರ್ಬಾರ್ ನಿನ್ನ ಕೈಯಾಗ ತರುವುದು ಹೊಯ್ಯುದು ಕೊಡುದು ಪವನ್ಯಾರನ್ನ ಸಂಭಾಳಿಸೋದಾಗದೆಲ್ಲ ನಿಂದ ಇರ್ತೈತಿ.
ಹಾ ಹುಟ್ಟಲ್ಲ ಬೆಳೆದಾನ. ಹೌದಾ? ಹೌದು ಹೌದು ಹೌದು.
ಆದ್ರ ಬರೇ ಹ್ಯಾಣ್ತಿ ಬಂದ ನಾಲ್ಕ ದಿವ್ಸನ್ಯಾಗ, ಹ್ಯಾಣ್ತಿ ನಿನ್ನ ಮನಿಗೆ ಬಂದ ನಾಲ್ಕ ದಿವ್ಸನ್ಯಾಗ ನಿನ್ನ ಮನಿ ಕಾರ್ಬಾರ್ ಆಕಿ ಕೈಯಾಗ ಬರ್ತೈತಿ ಅಂದ್ರ ಆಕಿ ಡಿಗ್ರಿ ಎಟ್ಟಿರ್ಬೇಕು ಹೇಳು.
ಏನಾಯ್ತವ? ಏನಾಗ್ತತಿ? ಹಾ ಹೌದ. ಏ ನಮ್ಮ ಡಿಗ್ರಿ ಫುಲ್ ಐತ್ ತಂಗಿ.
ನಿನ್ನ ಎಲ್ಲಿ ಮುಗದಾನ ಚುಚ್ಚಬೇಕು ಅಲ್ಲಿ ಮುಗದಾನ ಹಾಕತಾಳಕಿ.
ಚೊಚ್ಚು ಕ್ವಾಣಿಗೆ ಹೋಲೆ ಕಡಿ
ಹಾ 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 ಮಾಡ್ಕೋತ ಅಲ್ಲ, ಹಂಗಿರಂಗಿಲ್ಲ ಯಾವಾರ ಇರ್ಲಿ, ಅವ್ನ ರೂಢ ಐತಿ ಒಯ್ಕೊಳ್ಳೋದು ಬಡ್ಕೊಳ್ಳೋದು ಅದೊಂದು, ಮತ್ತು ಅವ್ರ ಹಬ್ಬನ ಅದೈತಿ.
ಹೊಯ್ಕೊಳ್ಳೋದು ಬಡ್ಕೊಳ್ಳೋದು ತರ್ತಾನ. ಹಾ ಅದರೇ ಹೌದು.
ಹಾ ಅದಕ್ಕ ಇದು ಹ್ಯಾಣ್ತಿ ಕಮ್ಮಿ ಅಂದಿ ಗಂಡ ಸತ್ತ ಗಂಡನ ಪ್ರಾಣ ಮರಳಿ ತಂದ ಮೆಟ್ಟಿಗೆ ಹಚ್ಚಿ ಬಿಟ್ಟಾಳ ಜಗದಾಗ ಸತ್ಯವಾನ ಸಾವಿತ್ರಿ ಅಂತ ಹೇಳಿ ಜಯ ಗಳಿಸ್ಯಾಳ.
ಹಾ
ನಮ್ಮ ಇದು ಹೆಣ್ಣ ಮಾಡಿರುವಂಥದಗದ.
ಹೌದು ಹೌದ್ರಿ.
ಮ ಇದು ಅಲ್ಲದ ಇನ್ನೊಂದು ಮಾತು ಹೇಳ್ಯಾರಿಪ್ಪ.
ಮತ್ತೆ ಯಾವ ಮಾತ್ರಿ?
ಈ ಬ್ರಹ್ಮಾಂಡ ಅನ್ನುವಂಥ ಬ ಬ್ರಹ್ಮಾಂಡದೊಳಗನ ಎಲ್ಲ ಸೃಷ್ಟಿ ಹುಟ್ಟ್ಯದ.
ಹಾ ಹಾ ಹೇಳೇನ್ರಲ್ಲ.
ಬ್ರಹ್ಮಾಂಡ ಅದ್ರೊಳಗ ಅರ್ಥ ಐತಿ ಬೋಲಕಕ್ಕ, ಹಂಗ ಇಲ್ರಿ ಮಾತ.
ಬ್ರಹ್ಮಾಂಡ ಹೆಂಗ್ಯವ?
ಬ್ರಹ್ಮ ಪ್ಲಸ್ ಅಂಡ.
ಹಾ ಅಂಡ ಏನ್ರಿ?
ಅಂಡ ಅಂದ್ರೆ ಏನು? ತತ್ತಿ.
ತತ್ತಿ.
ತತ್ತಿ ಒಳಗೆ ಹುಟ್ಟೈತಿ ನಿನ್ನ ಬ್ರಹ್ಮಾಂಡ.
ಹೌದು ಹೌದಲ್ಲ.
ಮತ್ ತತ್ತಿ ಒಳಗೆ ಹುಟ್ಟೈತಿ ಅಂದ್ರ ತತ್ತಿ ಹೆಣ್ಣೋ ಏನ ಗಂಡ?
ಏ ತತ್ತಿ ಹೇಳಲ್ಲ,
ಮತ್ತ ನಿನ್ನ ಪಾಳೆ ಇದ್ರಾಗ ಬೈಲು ಬತ್ತ ನಿಂದು
ಬೆತ್ತ ಕುಸ್ತಿ ಒಂದು ಬಾಯಿಕಾಯಿ ಬಾಯಿಕಾಯಿ ಕುಸ್ತಿ.
ಅಲ್ಲ.
ಹಾ ಹಾ
ಬ್ರಹ್ಮಾಂಡ ಬ್ರಹ್ಮ ಪ್ಲಸ್ ಅಂಡ, ಆ ತತ್ತಿ ಒಳಗೆ ಹುಟ್ಟಿದಿ ನೀನು.
ಅಂಡ. ಹೌದು ಹೌದ್ರಲ್ಲ.
ಬ್ರಹ್ಮ ವಿಷ್ಣು ಮಹೇಶ್ವರ ಆದಿಶಕ್ತಿ ಪ್ರಥಮದೊಳಗ ಮೂರು ತತ್ತಿ, ಮೂರು ತತ್ತಿ ಒಳಗ ಬ್ರಹ್ಮ ವಿಷ್ಣು ಮಹೇಶ್ವರ ಹುಟ್ಟಬೇಕಾಗ್ಯದ.
ಹೌದು ಹೌದು.
ಯವ್ವ.
ಇದ ಪ್ರಕೃತಿ ಅನ್ನುವಂಥದ್ದು ಇದು ಪೃಥ್ವಿ ಹೆಂಗೈತಿ, ಭೂಮಿ ಗೋಲಾಕಾರ ಒಂದು ತತ್ತಿ ಆಕಾರ ಐತಿ.
ಹಾ. ಐತ್ರಲ್ಲ.
ಇದಕ್ಕ ಪ್ರಕೃತ ದೇವಿ ಅಂತ ನಾಮ ಬಂದೈತಿ.
ಹೌದ.
ಆ ಪ್ರಕೃತಿ ಒಳಗೆ ಗೋಲಾಕಾರ ಭೂಮಿ, ಭೂಮಿ ಒಳಗನ ಜಗ ಹುಟ್ಟಬೇಕಾಗೈತಿ.
ಖರೆ ಐತಿಯವ್ವ.
ಇದನ್ನ ಬಿಟ್ಟು ಕಡ್ಯಾಕ ಯಾವ ಹುಟ್ಟಿಲ್ಲ.
ಸಾಧ್ಯನೇ ಇಲ್ಲ.
ಅದಕ್ಕಿನ್ನ ಬಸವಣ್ಣಪ್ಪ ಹೆಪ್ಪ ಕೊಟ್ಟಾನು ಅಂತ ಹೇಳತ್ಯಾರು.
ಹಾ. ಹಾ, ಹೇಳೇನ್ರಲ್ಲ.
ಅದಕ್ಕೆ ಬಸವಣ್ಣಪ್ಪನ ಬದಲು ಜರ ಮಾತಾಡೋಣ್ರಿ.
ಏ ಮಾತಾಡೋನು.
ಸಣ್ಣಂಗೆ ಮಳಿನೂ ಬತ್ತ.
ಹಾ.
ಇಳಿತಮ್ಮ ಜರ ಡಬ್ ಕಾಸ್ಕೊಂಬರೋ.
ನಡಿಪ, ನಡಿತಮ್ಮ, ಟ್ರಾವೆಲ್ ತಗೊಂಡು ನಡಿ.